ಇವತ್ತು ನಮಗೆ kannada ಚಿತ್ರರಂಗಕ್ಕೆ, kannada ಪ್ರೇಕ್ಷಕರಿಗೆ, kannada cinema ಮೇಕರ್ಸಿಗೆ ಅಮೃತ ಸಿದ್ಧಿ ಯೋಗ ತಂತಾನೇ ಕೂಡಿ ಬಂದದ. ಹಿಂಗಾಗಿ ನನಗಿದು ವಿಶೇಷ ದಿನ ನಮ್ಮೆಲ್ಲರಿಗೂ. ಇನ್ನೂ ಒಂದು ವಿಶೇಷ ಏನು ಅಂದ್ರೆ, ನಾವು cinema ಫಸ್ಟ್ ಶಾಟ್ ತೊಗೊಂಡಿದ್ದು 24 ಏಪ್ರಿಲ್ 24, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ನಾನು cinema ಶುರು ಮಾಡಿದ್ದೆ. ಯೋಗ ಯೋಗ ನಮಗೊಂದೇನೋ ಶಾರ್ಟ್ ಬೇಕಿತ್ತು ಎಡಿಟಿಂಗ್ ಟೇಬಲ್ ಕೂತಾಗ, ಅದನ್ನು ಇವತ್ತೇ ಇಟ್ಕೊಂಡು ಇವತ್ತು ನಾವು ಕುಂಬಳಕಾಯಿ ಪೂಜೆ ಮಾಡ್ತಾ ಇದ್ದೀವಿ. ನನಗೆ ಬಹಳ ಸಂತೋಷದ್ದು ಇದು ಏನಂತಂದ್ರೆ, ರಾಜ್ಕುಮಾರ್ ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ಮೇಡಮ್ ಬಂದಾರ. Thank you madam, thank you so much. ಅವರ ರೂಪದೊಳಗೆ ಧನ್ಯ ಇದ್ದಾರೆ ನಮ್ಮ ಜೊತೆ. ಹಿಂಗಾಗಿ ನನಗೆ ಡಬಲ್ ಸಂತೋಷ ಅದ. ಸಿನಿಮಾದ ವಿಶೇಷ ಅಂದ್ರೆ ಸಿನಿಮಾದ ಸ್ಟೇಟಸ್ ಬಗ್ಗೆ ಮಾತಾಡಲಿಕ್ಕೆ ನಾನು ನಮ್ಮಣ್ಣ ಮತ್ತು ನಿರ್ಮಾಪಕರು ಶರದ್ ನಾಡಗೌಡ್ ಅವರಿಗೆ ಕೇಳ್ಕೊತೀನಿ ಸಿನಿಮಾದ ವಿಶೇಷ ಹೇಳಿ.
ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನ ನಿರ್ಮಾಪಕ ಸ್ನೇಹಿತರು, ಕಲಾವಿದರು, ಪೂರ್ಣಿಮಾ ಮೇಡಮ್ ಅವರು ಮತ್ತು ಮಾಧ್ಯಮ ಸ್ನೇಹಿತರು ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರ. ಮತ್ತು ಈ ಒಂದು ಚಿತ್ರೀಕರಣ ಮುಕ್ತಾಯ ಸಮಾರಂಭಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಹಲೋ, ಇಂದು ಗುರುರಾಜ್ ಅವರು ಹೇಳಿದಾಗೆ ಒಂದು ವಿಶೇಷ ದಿನ ಅಂತ, ನಮ್ಮೆಲ್ಲರಿಗೂ ವಿಶೇಷ ದಿನ. ಕನ್ನಡಿಗರ ಕಣ್ಮಣಿ, ಧ್ರುವತಾರೆ, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನ. ಪ್ರಾತಸ್ಮರಣೀಯರು ಅವರು. kannada ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ ಪ್ರಾತಸ್ಮರಣೀಯರು. ದಿನಾಲೂ ನಾವೆಲ್ಲರೂ ಅವ್ರನ್ನ ನೆನೆಸ್ಕೊಂಡೇ ಮುಂದಿನ ಕಾರ್ಯವನ್ನು ಚಿತ್ರರಂಗದವರು ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ನೆನೆಸ್ಕೊಂಡು ಕೆಲಸ ಮಾಡುವಂಥ ಒಬ್ಬ ಧೀಮಂತ ನಟ ಅವರು. ಅವರ ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲೆ ಯಾವಾಗಲೂ ಇರ್ತದಂತ ಹೇಳುತ್ತಾ, ಜಡ್ಜ್ಮೆಂಟ್ cinema ಸರಿಯಾಗಿ ಇವತ್ತು ಒಂದು ವರ್ಷ ಆಯಿತು ಚಿತ್ರೀಕರಣ ಪ್ರಾರಂಭವಾಗಿ. ವಿಶೇಷ ಅಂದರೆ ಅವತ್ತಿನ ಕ್ಲಾಪ್ ಶಾಟ್ ಪೂರ್ಣಿಮಾ ಮೇಡಮ್ ಅವರು ಮಾಡಿದರು. ಇವತ್ತು ಮತ್ತು ಮುಕ್ತಾಯ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ನಿರ್ಮಾಪಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಹೇಳ ಬಯಸ್ತೇನೆ.
Judgment cinema actually ಇದು ನಮಗೆ ಹೆಂಗೆ ಪ್ರಾರಂಭ ಆಯಿತು, ಹೆಂಗೆ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಸುಲಲಿತವಾಗಿ ಯಾವುದೇ ನಿರ್ವಿಘ್ನದಿಂದ ಈ ಚಿತ್ರೀಕರಣ ಮತ್ತು ಉಳಿದಿದ್ದ ಎಲ್ಲ ಡಿಪಾರ್ಟ್ಮೆಂಟದ ಕೆಲಸಗಳು ಮುಗಿದಾವೆ, ಆಲ್ಮೋಸ್ಟ್ ಮುಗಿದಾವೆ. ಈಗ ಪೋಸ್ಟ್ ಪ್ರೊಡಕ್ಷನಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸ ಇದೆ ಅಷ್ಟೇ, ಅದರ ಹೊರತಾಗಿ ಎಲ್ಲ ಮುಗಿದಿದೆ. ಈಗ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಇನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಎಲ್ಲ ತಮ್ಮ ಮಾಹಿತಿಗಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ನಾನು ಇಲ್ಲಿ ಹೇಳ ಬಯಸ್ತಾ ಇರೋದು ನಿರ್ಮಾಪಕರ ಪರವಾಗಿ ಎಲ್ಲ ಕಲಾವಿದರು, ತಂತ್ರಜ್ಞರು, ಎಲ್ಲ ವಿಭಾಗದ cinema ವಿಭಾಗದ ತಂತ್ರಜ್ಞರಿಗೆ ನಾನು thanks ಹೇಳ ಬಯಸ್ತೇನೆ. ಯಾಕಂದರೆ ನಾವೆಲ್ಲ ಬೇರೆ ಬೇರೆ ವ್ಯಾಪಾರ ವೃತ್ತಿಯಲ್ಲಿ ಇದ್ದವರು ಈ ಚಿತ್ರರಂಗಕ್ಕೆ ಬಂದು ಒಂದು ಹೊಸ ಅನುಭವ ನಮಗೆ. ಇದು ಹೆಂಗಾಗ್ತದ ಏನು ಏನೋ ಒಂಥರ ನಮಗೆ ಒಂಥರ ದುಗುಡ ಇತ್ತು. ಆದರೆ ಮನಸ್ಪೂರ್ವಕವಾಗಿ ನಾನು ಹೇಳ ಬಯಸ್ತೇನೆ, ರವಿಚಂದ್ರನ್ ಸರ್ ಹಿಡ್ಕೊಂಡು ಎಲ್ಲ ಕಲಾವಿದರು ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಾರಂತ ನಾನು ಹೇಳ ಬಯಸ್ತೇನೆ. ಜಡ್ಜ್ಮೆಂಟ್ ಸಿನಿಮಾದ ಮುಖ್ಯ ಕಲಾವಿದರು ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರವಿಚಂದ್ರನ್ ಸರ್ ಬಗ್ಗೆ ನಾನು ಒಂದೆರಡು ಮಾತುಗಳನ್ನ ಹೇಳಲೇಬೇಕಾಗ್ತದೆ ಇಲ್ಲಿ. ಅವರು ನಮ್ಮ ಸಿನಿಮಾಕ್ಕೆ ಒಪ್ಕೊಂಡಾಗ ನಮಗೆಲ್ಲ ಒಂಥರ we had a little bit ಒಂಥರ ಟೆನ್ಷನ್ ಇತ್ತು. ಅವ್ರನ್ನ ಅಂದರೆ ನಾವು ಎಲ್ಲೋ ಸುದ್ದಿಯಲ್ಲಿ ಅಥವಾ ಮಾಧ್ಯಮದಲ್ಲಿ ನೋಡಿದ್ದು ಅವರು ಒಂಥರ ಭಾಳ ಸ್ಟ್ರಿಕ್ಟ್ ಇದ್ದಾರೆ, ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ. ಬಟ್ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ, ಅವರು ಬಹಳಷ್ಟು ಕೋಆಪ್ರೇಟಿವ್ ಮಾಡಿದ್ದಾರೆ. ನನ್ನ ತಮ್ಮ ನಿರ್ದೇಶಕನಾಗಿ ಇದನ್ನು ಎಲ್ಲ ಕಡೆ ಹೇಳ್ಕೊತಾ ಇದ್ದಾನೆ. ಅವರು he has to tackle him, I mean he has to direct him directly. So in all respect Ravichandran sir ಒಳ್ಳೆ ರೀತಿಯಿಂದ ಸಹಕಾರ ಮಾಡಿದ್ದಾರೆ. ಅವರು ಯಾವಾಗಲೂ ನಮಗೂ ಹೇಳ್ತಾ ಇದ್ರು, ಹೊಸ ನಿರ್ಮಾಪಕರು kannada ಚಿತ್ರರಂಗಕ್ಕೆ ಬಂದರೆ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ಅವರು ಬೆಳಿಬೇಕು, ಅವ್ರ ಜೊತೆ ಚಿತ್ರರಂಗ ಬೆಳೀತದೆ ಅಂತ ಈ ಮಾತನ್ನು ನಮಗೆ ಹೇಳಿ ನಮಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ನಾನು ನಿರ್ಮಾಪಕರ ಪರವಾಗಿ, ನಮ್ಮ ತಂಡದ ಪರವಾಗಿ ಹೇಳ ಬಯಸ್ತೇನೆ. ಇನ್ನು ನಮ್ಮ ಪ್ರೊಡಕ್ಷನ್ ಟೀಮ್, ಈ ಪ್ರೊಡಕ್ಷನ್ ಟೀಮ್ ನಮಗೆ ಯಾವುದೇ ರೀತಿಯಿಂದ ಗೊತ್ತಾಗಲಾರ್ದೆ, ನಮಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದೆ ಎಲ್ಲರೂ ಇವತ್ತು ನೀವು ಪ್ರೊಡಕ್ಷನ್ ಡೈರೆಕ್ಷನ್ ಟೀಮ್ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಎಲ್ಲರೂ ಭಾಳ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಅಬವ್ ಆಲ್ ಅಂತಾರಲ್ಲ, ಅಬವ್ ಆಲ್ ನಮ್ಮ ಪ್ರೊಡಕ್ಷನ್ ಡಿಸೈನರ್ DR Sampath ಅವರಿಗೆ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. Thank you, Mister Sampath, for coordinating and making it successful on the dot date. ಯಾಕಂದರೆ ಇವತ್ತು ನಾವು ಮಾತಾಡಿದ್ವಿ, 24ಕ್ಕೆ ನಾವು ಚಿತ್ರೀಕರಣ ಮುಕ್ತಾಯ ಮಾಡ್ತೀವಿ ಇವತ್ತೇ ನಾವು. So his cooperation was very important. He has done it, and from the judgment team I thank him very much. So in all respect, ಕೊನೆಯದಾಗಿ ಮಾಧ್ಯಮದ ಸ್ನೇಹಿತರು ನಮ್ಮ ಸಿನಿಮಾವನ್ನು ಎಲ್ಲ ಸಮಾರಂಭಕ್ಕೆ ಆಗಮಿಸಿ, ನಮ್ಮ ಯಾವುದ್ಯಾವುದೋ ಸಮಾರಂಭ ಬೇರೆ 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 ಕಾರಣದಿಂದ ನಾವು ಮಾಡಿದ್ವಿ, ಎಲ್ಲದಕ್ಕೂ ಆಗಮಿಸಿ ನಮ್ಮ ಎಲ್ಲ cinema ಸುದ್ದಿಗಳನ್ನು kannada ಚಿತ್ರ ಪ್ರೇಕ್ಷಕರಿಗೆ ನೀವು ಮುಟ್ಟಿಸಿದ್ದೀರಿ. ಹೀಗೆ ನಿಮ್ಮ ಸಹಕಾರ ಇರಲಿ. ಇನ್ನೂ ಒಂದು ತಿಂಗಳು ನಮ್ಮದು ಭಾಳಷ್ಟು ಪ್ರಮೋಷನ್ ಆ್ಯಕ್ಟಿವಿಟೀಸ್ ಇದೆ, ನೀವು ಕೂಡ ನಮಗೆ ಸಹಕಾರ ಕೊಡ್ತೀರಿ ಅಂತ ಭಾವಿಸ್ತಾ ನನ್ನ ಒಂದೆರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ನಾನು ರಾಮು ರಾಯಚೂರು. ಡೇ ಒನ್ನಿಂದ ನಾನು ಶೂಟಿಂಗಲ್ಲಿ ಇನ್ವಾಲ್ವ್ ಆಗಿ ಇವತ್ತಿನವರೆಗೂ ಇದ್ದೀನಿ ನಾನು. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲನೂ ಶರದ್ ಅವರು ಹೇಳಿಬಿಟ್ಟಿದ್ದಾರೆ. ನಾನು ಮೂವಿ ನೋಡಿದ್ದೀನಿ ಅಮಂಗ್ ಎಲ್ಲರ ಜೊತೆ. ನಾನೊಬ್ಬನೇ, ನನಗೊಂದೇ ಮೂವಿ ತೋರಿಸಿದ್ದಾರೆ ಇವರು, ಬೇರೆಯವ್ರು ಯಾರಿಗೂ ತೋರಿಸಿಲ್ಲ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಅದರದ್ದು ಎಫೆಕ್ಟ್ಸು, ಸೌಂಡ್ ಎಫೆಕ್ಟ್ಸ್ ಆಗಲಿ, ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಅದೆಲ್ಲ ಕೆಲಸ ನಡೀತಾ ಇದೆ. I think by first week of May it will complete. ತುಂಬ ಚೆನ್ನಾಗಿ ಬಂದಿದೆ, ನಮಗಂತೂ ತುಂಬ ಸಂತೋಷ ಆಗಿದೆ. ಇದು ಎಲ್ಲರಿಗೂ ಹಿಡಿಸ್ತದೆ ಅಂತಂದು ಭಾವಿಸ್ತೀನಿ ನಾನು. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಇಡೀ ತಂಡಕ್ಕೆ I want to say thank you. ನಮ್ಮ ಪ್ರೊಡ್ಯೂಸರಿಂದ ಹಿಡಿದು ಡೈರೆಕ್ಟರ್ ಮತ್ತು ನಮ್ಮ ಸಂಪತ್ ಸರ್ ಇರ್ಬೋದು, ಕಿರಣ್ ಸರ್, ಇಲ್ಲಿರೋ ಎಲ್ರಿಗೂ ಒಂದು ದೊಡ್ಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈ ಟೀಮಲ್ಲಿ ಇದ್ದಿದ್ದು ಒಂದು ಆರ್ಗನೈಸೇಷನಲ್ ಸ್ಟ್ರಕ್ಚರ್ ಬಹುಶಃ ನಾನು ಬೇರೆ ಯಾವ ಟೀಮಲ್ಲೂ ನೋಡಿಲ್ಲ. ಅವರು ನಮ್ಮನ್ನು ನೋಡ್ಕೊಂಡಿದ್ದ ಥರ ಇರ್ಬೋದು, ಊಟದ ಬಗ್ಗೆ, ಸೇಫ್ಟಿ ಬಗ್ಗೆ, ಹೆಣ್ಮಕ್ಳಿಗೆ ಒಂದು ಕೊಟ್ಟಿದ್ದ ಇಂಪಾರ್ಟೆನ್ಸ್ ಇರಲಿ, ಸಪೋರ್ಟ್ ಇರಲಿ, ಸೇಫ್ಟಿ ಇರಲಿ, ಸೆಟ್ಟಲ್ಲಿ ನಮ್ಮ ಟೀಮ್ಗೆ, ಮೇಕಪ್ ಆರ್ಟಿಸ್ಟ್, ನಮ್ಮ ಹೇರ್ ಸ್ಟೈಲಿಸ್ಟ್ ಎಲ್ರಿಗೂ ಒಂದು ಕೇರ್ ಟೇಕಿಂಗ್ ನೇಚರ್ ಅವರಲ್ಲಿತ್ತು. ಅದ್ರ ಬಗ್ಗೆ ಈಗಲೂ ನಮ್ಮ ಟೀಮ್ ಮಾತಾಡ್ತಾ ಇರ್ತಾರೆ ನಮ್ಮ ಜೊತೆಗೆ. ಆ್ಯಂಡ್ ಅದು ನೋಡೋದು ಬಹುಶಃ ಸ್ವಲ್ಪ ಕಮ್ಮಿನೇ ನಮ್ಮ ಇಂಡಸ್ಟ್ರಿನಲ್ಲಿ, ಯಾಕಂದರೆ ಫೋಕಸ್ ಜಾಸ್ತಿ ನಮ್ಮ ಪರ್ಫಾರ್ಮೆನ್ಸ್, ನಮ್ಮ cinema ಮೇಲಿರುತ್ತೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಬಿಟ್ಟೋದ್ರೂ ನಮ್ಮ ಟೀಮಲ್ಲಿ ಅದನ್ನು ನೋಡಲಿಲ್ಲ.
Very very grateful that ಈ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ಇಡೀ ತಂಡಕ್ಕೆ all the best. And cinema I think ಇನ್ನೇನು ಒಂದು ತಿಂಗಳಲ್ಲಿ ರಿಲೀಸ್ ಆಗೋಕ್ಕೆ ರೆಡಿ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಕೋರ್ಟ್ ರೂಮ್ ಡ್ರಾಮಾ ಥರ ನಡೆಯುವಂಥ cinema. ದಿಗಂತ್ ಅವರಾಗಿರಲಿ, ನಮ್ಮ ರವಿ ಸರ್ ಆಫ್ ಕೋರ್ಸ್, ನಮ್ಮ ಮೇಘ್ನಾ ಅವರು ಮತ್ತು ಇಲ್ಲಿ ಕೂತಿರೋ ಎಲ್ಲ ಬೇರೆ ಆರ್ಟಿಸ್ಟ್ಸು, ಅವ್ರು ತುಂಬ ಶ್ರಮೆಯಿಂದ ಕೆಲಸ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಡಬ್ಬಿಂಗ್ ಟೈಮ್ನಲ್ಲಿ ನನಗೂ ಸ್ವಲ್ಪ ನೋಡೋಕ್ಕೆ ಅವಕಾಶ ಸಿಕ್ತು. ಹಾಗಾಗಿ ಒಂದು ಒಳ್ಳೆ ಔಟ್ಪುಟ್ ಇರುವಂಥ cinema ಬರ್ತಾ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನಗೆ ಈ cinema ದಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ಅನ್ಕೋತೀನಿ. ಯಾಕಂದರೆ ಈ cinema ದಲ್ಲಿ ತುಂಬ ಪಳಗಿದ ನಟ ನಟಿಯರು ಇದ್ದಾರೆ. ಆಮೇಲೆ ಸೆಟ್ಟಲ್ಲಿ ಕೂಡ ನಮಗೆ ತುಂಬ ಕಂಫರ್ಟಬಲ್ ಫೀಲ್ ಆಗಿ ಆಮೇಲೆ ಎನ್ಕರೇಜ್ಮೆಂಟ್ ಇತ್ತು. ಅವರು ಅಭಿನಯಿಸೋದನ್ನು ನೋಡೋದೇ ಒಂದು ನಮಗೆ ಅವಕಾಶ ಸಿಕ್ಕಿದ್ದೇ ಒಂದು ದೊಡ್ಡ ಪುಣ್ಯ ಅಂತ ಅನ್ಕೋತೀನಿ. ಮತ್ತು ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಪ್ರೊಡ್ಯೂಸರ್ ಮತ್ತು ಸಂಪತ್ ಸರ್, ಕಿರಣ್ ಎಲ್ಲರೂ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ನಾನು ಈ ಹೋಲ್ ಪ್ರಾಸೆಸ್ ಆಫ್ ಡಬ್ಬಿಂಗ್ ಮತ್ತು ಶೂಟಿಂಗ್ ತುಂಬ ಎಂಜಾಯ್ ಮಾಡಿದ್ದೀನಿ. ಸೊ ಅದಕ್ಕೆ ಅದಾದ್ಮೇಲೆ ಕೂಡ ಎಷ್ಟು ಮೊನ್ನೆ ಒಂದು ವಿಮೆನ್ಸ್ ಡೇಗೆ ಅಂತ ಒಂದು ವಿಡಿಯೋ ರಿಲೀಸ್ ಮಾಡಿದರು. ಅದ್ರ ವಿಮೆನ್ಸ್ ಡೇಗೆ ವಿಡಿಯೋ ರಿಲೀಸ್ ಮಾಡಬೇಕು ನಮ್ಮ ಕಡೆಯಿಂದ ಅಂತ ಬಂದಿರೋ ಥಾಟೇ ಅದರಿಂದನೇ ಗೊತ್ತಾಗತ್ತೆ ಅವರು ಯಾವ ಥರ ವಿಮೆನ್ಗೆ ಎನ್ಕರೇಜ್ ಮಾಡ್ತಾರೆ ಅಂತ. ಸೊ ತುಂಬ ಸಂತೋಷ ಆಗ್ತಾ ಇದೆ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿರೋ ವೇದಿಕೆಯಲ್ಲಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಸ್ಪೆಷಲಿ ಗುರುರಾಜ್ ಸರ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮತ್ತು ಎಂಟೈರ್ ಟೀಮ್, ಪ್ರೊಡಕ್ಷನ್ ಇರ್ಬೋದು, ಸಂಪತ್ ಸರ್, ಕಿರಣ್, ಎಂಟೈರ್ ಟೀಮ್ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಪಿಕಪ್ ಇರ್ಬೋದು, ಡ್ರಾಪ್ ಇರ್ಬೋದು, ಪ್ರತಿಯೊಂದೂ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡ್ರು. ನನಗೆ ರವಿ ಸರ್ ಜೊತೆ ಮತ್ತು ಇವರೆಲ್ಲರ ಜೊತೆ, ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Thank you very much.
Okay.